Honnavar ತಾಲೂಕಿನ ಗೇರುಸೊಪ್ಪಾದ ಉಪ್ಪಿನಗೋಳಿಯಲ್ಲಿ ಶ್ರೀ ಗುತ್ತಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ನೂತನ ಬ್ರಹ್ಮರಥೋತ್ಸವವು ಮಂಗಳವಾರದಂದು ವಿಜೃಂಭಣೆಯಿಂದ ನೆರವೇರಿತು. ರಥಾರೋಹಣದ ಪೂರ್ವದಲ್ಲಿ ನಾನಾ ಧಾರ್ಮಿಕ ಕಾರ್ಯಗಳನ್ನು ನೆರವೇರಿಸಲಾಯಿತು. ಗಣಪತಿ ಪೂಜೆ, ಪುಣ್ಯಾಹ, ಶ್ರೀದೇವಿಗೆ ಕಲಾವೃದ್ಧಿ, ದೇವಿ ತತ್ವ ಹೋಮ, ಶಾಂತಿ ಹೋಮ, ಪ್ರಾಯಶ್ಚಿತ ಹೋಮ, ಮಹಾಪೂಜೆ, ಮಹಾಮಂಗಳಾರತಿ, ರಥ ಸಂಪ್ರೋಕ್ಷಣ್ಯ ಮಾಡಲಾಯಿತು. ಶ್ರೀ ಧರ್ಮಸ್ಥಳ ರಾಮಕ್ಷೇತ್ರದ ಮಠಾಧೀಶ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ರಥಪೂಜೆ ನಡೆಸಿ ರಥೋತ್ಸವಕ್ಕೆ ಚಾಲನೆಯನ್ನ ನೀಡಿದರು. ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಗೋವಿಂದ್ ನಾಯ್ಕ್ ರಥಾರೋಹಣವನ್ನ ಮಾಡಿದ್ರು. ನಾಡಿನ ನಾನಾ ಭಾಗಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಶ್ರದ್ಧಾಭಕ್ತಿಯಿಂದ ಪಾಲ್ಗೊಂಡು ರಥ ಎಳೆದು ಹರ್ಷವನ್ನ ವ್ಯಕ್ತಪಡಿಸಿದರು. ಸಂಘಟಕರು ಅಚ್ಚುಕಟ್ಟಾದ ವ್ಯವಸ್ಥೆ ಮಾಡಿದ್ದು, ವಾಹನ ಪಾರ್ಕಿಂಗ್, ಪೆಂಡಾಲ್, ಕುರ್ಚಿ ಇತ್ಯಾದಿ ವ್ಯವಸ್ಥೆಗಳನ್ನ ಅಚ್ಚುಕಟ್ಟಾಗಿ ಮಾಡಲಾಗಿತ್ತು. ಗೇರುಸೊಪ್ಪ ಸರ್ಕಲ್ದಿಂದ ದೇವಸ್ಥಾನದವರೆಗೂ ಕಟೌಟ್ಗಳು, ಬಣ್ಣ ಬಣ್ಣದ ಪತಾಕೆಗಳು, ಅಂಗಡಿಗಳು, ವಿದ್ಯುತ್ ದೀಪಾಲಂಕಾರ ರಥೋತ್ಸವದ ಸಂಭ್ರಮವನ್ನ ಇಮ್ಮಡಿಗೊಳಿಸಿದವು. ಕೋಶಾಧ್ಯಕ್ಷ ಮಂಜುನಾಥ್ ನಾಯ್ಕ್ ಸ್ವಾಗತಿಸಿದರು. ಶಿಕ್ಷಕ ಸುಧೀಶ್ ನಾಯ್ಕ್ ಸಭಾ ಕಾರ್ಯಕ್ರಮವನ್ನ ನಿರ್ವಹಿಸಿದರು. ರಥಶಿಲ್ಪಿ ಗಂಗಾಧರಾಚಾರ್ಯ ದಂಪತಿ ಸಮೇತರಾಗಿ ಉಪಸ್ಥಿತರಿದ್ದರು.
ಒಬ್ಬ ಮನುಷ್ಯ ತಾನು ಹೇಗೆ ಬದುಕಬೇಕೆಂಬ ಸಂಸ್ಕಾರವನ್ನು ಸರಿಯಾಗಿ ಪಡೆದಿದ್ದಿದ್ರೆ ಯಾವತ್ತೂ ತಪ್ಪು ಮಾಡೋದಿಲ್ಲ. ನೀವು ಏನೇ ಮಾಡಿ ಈ ಲೋಕವನ್ನು ನಿಮಗೆ ಬೇಕಾದಾಗೆ ಟ್ರ್ಯಾಕ್ಗೆ ತರಲಿಕ್ಕೆ ಆಗುವುದಿಲ್ಲ. ಸ್ವಲ್ಪ ಸಮಯದಲ್ಲಿ ಮೋಸ ಮಾಡಬಹುದು, ನಿಮ್ಮ ಅಧಿಕಾರದ ದಬ್ಬಾಳಿಕೆಯಿಂದ, ವಂಚನೆಯಿಂದ, ಕಣ್ಕಟ್ಟಿಂದ ಮೋಸ ಮಾಡಬಹುದು. ಆದ್ರೆ ಅದರ ದುಪ್ಪಟ್ಟು ನಮ್ಮ ಪಾಲಿಗೆ ಬರ್ತಂತೆ. ಹೇಗೆ ನ್ಯೂಟನ್ಸ್ ಲಾ ಉಂಟಲ್ಲ, ಚೆಂಡನ್ನು ಎಷ್ಟು ಮೇಲಕ್ಕೆ ಎಷ್ಟು ಪುಟಿತದೆ ಅಷ್ಟೇ ಕೆಳಗೆ ಬರ್ಬೇಕಂತೆ. ಹಾಗೆ ನಾವು ಏನು ತಪ್ಪು ಮಾಡ್ತೇವೆ, ಏನು ಮೋಸ ಮಾಡ್ತೇವೆ, ಅಷ್ಟನ್ನು ಮತ್ತೆ ಪಡೀಲೇಬೇಕಂತೆ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: Dry needling for trigger points and sports training, stroke, neurodevelopment, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.